ಮೂರು ದಿನದ ಸಂತೆ ನೀನು ಯಾಕೆ ಹೋಗಿ ಇಲ್ಲಿ ಕುಂತಿ ಅಂತ ಕೇಳ್ತಾನೊಬ್ಬ ಕವಿ. ಮೂರು ದಿನದ ಸಂತೆ ಅಂದರೆ ಒಂದು ಬಾಲ್ಯಾವಸ್ಥೆ ಅನ್ನುವಂಥದ್ದು ಒಂದು ದಿನ, ಯೌವನಾವಸ್ಥೆ ಅನ್ನೋದು ಎರಡನೇ ದಿನ, ಮುಪ್ಪಾವಸ್ಥೆ ಅನ್ನೋದು ಮೂರನೇ ದಿನ. ಇದು ಮೂರು ದಿನದ ಸಂತೆ ನಮ್ಮದು. ಮೂರು ದಿನದ ಸಂತೆ ನೀನು ಇಲ್ಲಿ ಯಾಕೆ ಕುಂತಿ? ಏಳು ಉತ್ತಿಷ್ಟ. ವಿವೇಕಾನಂದರು ಹೇಳ್ತಾರೆ, ಏಳು ಉತ್ತಿಷ್ಟ, ಎದ್ದೇಳು. ಕುತ್ತವ್ರಿಗೆ ಎದ್ದೇಳು ಎಲ್ಲಿಲ್ಲ, ಅಜ್ಞಾನದಿಂದ ನೀನು ಜ್ಞಾನದ ಕಡೆ ಬಾ. ತಮಸೋಮ ಜ್ಯೋತಿರ್ಗಮಯ ಅನ್ನುವಂಗ ಮೂರು ಅವಸ್ಥೆಗಳ ವ್ಯರ್ಥ ಹೋಗಿವೆ. ಈ ಮುಪ್ಪಾವಸ್ಥೆ ನಿಮ್ಗೆ ಸ್ವಲ್ಪ ನಾನು ತತ್ವ ಹೇಳ್ತೀನಿ, ನೀವು ಏನಾದರೂ ಕೇಳ್ತೀರಿ ಅಂದಾಗ ಹೇ ಹೇ ಅಂದ್ರೆ ಅವ್ರು ಹಿರಿಯರು, ಅಲ್ಲಪ್ಪ ನಾವೆಲ್ಲ ಇಷ್ಟೆಲ್ಲ ಮಾಡೀವಿ, ಇಷ್ಟು ಗಳಿಸೀವಿ, ನಮಗೆ ಹೆಂಡರು ಮಕ್ಕಳು ಮೊಮ್ಮಕ್ಕಳು ಇಷ್ಟೆಲ್ಲ ನಾವು ಸಂಸಾರ ಜಂಜಾರದೊಳಗೆ ಬಿದ್ದೀವಿ, ನಮ್ಮದಲ್ಲಿ ಮುಪ್ಪಾವಸ್ಥೆ ಬಂದದ, ಇವ್ರನ್ನೆಲ್ಲ ಬಿಟ್ಟು ಹೋಗೋದು ಹೆಂಗಂತ ನಮಗೆ ಚಿಂತೆ ಆಗ್ಯದ ಅಂದಾಗ ಈ ಶ್ಲೋಕ ಅಂದರು, ಮುಪ್ಪಾವಸ್ಥೆ ಚಿಂತಾಕ್ರಾಂತ ಅಂತ. ಒಂದು ಅವಸ್ಥೆಯೊಳಗಡೆ ನಾವು ಭಗವಂತನ ನೆನೆದೀವಿ ಅಂದ್ರೆ ನೆನೆದಿಲ್ಲ. ಕೊನೆಗೆ ಹೇಳ್ತಾರ, ನೀನು ಈಗಾದರೂ ಕೂಡ ನೀನು ಭಗವಂತನನ್ನು ನೆನೀರಿಪ್ಪ, ನೀವು ಪಶು ಪಕ್ಷಿಗಳು ಉದ್ಧಾರ ಆಗ್ಯಾವ, ನೀವ್ಯಾಕೆ ಉದ್ಧಾರ ಆಗೋದಿಲ್ಲ ಅಂತ ಶಂಕರಾಚಾರ್ಯ ಹೇಳಿದಾಗ ಏನು ಹೇಳ್ತೀರಿ ನೀವು? ನೀರಿಳಿದ ಗಂಟಲದಲ್ಲಿ ಕಡುಬು ತುರುಕಿದಂತಾಯಿತು ಅಂತ ಹೇಳ್ತಾನೆ. ನೀರಿಳಿಯದ ಗಂಟಲದಲ್ಲಿ ನೀರು ಕುಡಿಲಿಕ್ಕೆ ಬರಲ್ಲ ಅವನಿಗೆ, ಬಾಯಾಗ ಕಡುಬು ತುರುಕ್ತಿದ್ದ, ತಾನು ಹೆಂಗೆ ತಿತ್ತಾನವ ಹೆಂಗೆ ನುಂಗ್ತಾನ ಹೇಳ್ತಾ ಇದ್ದೇನೆ. ಅಗಿಂತ ಯಾವ ಗರಳವಾದಂಥ ವೇದಾಂತ ನಮಗೆ ನಿಲ್ಕಲಾರ್ದು, ಇದೇ ನಮಗೆ ಆಗ್ಲಾರ್ದು ಅಂತ ಪ್ರಯತ್ನಹೀನವಾಗಿ ಅವ್ರೇನು ಕೂತಿದ್ರು. ಹಿರಿಯರಿಗೆ ಹೇಳದ ಶಂಕರ ಭಗವತ್ಪಾದಾಚಾರ್ಯರು, ಮುಪ್ಪು ಆವರ್ಷದ ಈಗ ನಿಮ್ಗೆ ಕೇವಲ ನಿಮ್ಗೆ ಉಳಿದಿದ್ದು ಒಂದೇ ಒಂದು ಅವಸ್ಥೆ, ಅದು ಮರಣಾವಸ್ಥೆ. ಯಾವ ಹೊತ್ತಿನಲ್ಲಿ ಬರ್ತದೆ ಹೇಳಿಕ್ಕಾಗೋದಿಲ್ಲ. ಈಗಾದರೂ ನೀವು ಚಿಂತೆ ಯಾವ ಭಗವಂತನ ಚಿಂತನೆಯನ್ನು ಮಾಡ್ರಿ ಅಂದಾಗ ಕೊನೆಯ ಅವಸ್ಥೆ ಬಹಳ ಮಹತ್ವವಾದದ್ದು. ಎಲ್ಲ ಅವಸ್ಥೆನೂ ಅಷ್ಟೇ ನೋಡಿ. ಬಾಲ್ಯ ಅವಸ್ಥೆಯೊಳಗೆ ನಾವೇನು ಮಾಡೀವಿ ಇವತ್ತು ನಮ್ಮ ಚಾರಿತ್ರ್ಯಗಳನ್ನೇ ನಾವು ಮೆಲುಕು ಹಾಕೋಣ. ಇವತ್ತ ಬಾಲ್ಯ ಅವಸ್ಥೆಯೊಳಗೆ ನಾವು ಏನಾದರೂ ದೇವರಂದೇವ, ಮಹಾತ್ಮಂದೇವ, ಪ್ರವಚನಂದೇವ, ದಾನ ಧರ್ಮ ಅಂದೇವ, ಏನಂದೇವು, ಹಾಗೇನಾದರೂ ಅಂದಿದ್ದೇವು ಅಂದರೆ ಈ ಮಟ್ಟಕ್ಕೆ ನಾವು ಬರ್ತಿದ್ದಿಲ್ಲ, ಭಗವಂತನ ಸಮೀಪ ಹೋಗ್ತಿದ್ದೆವು. ಬಾಲ್ಯಾವಸ್ಥೆ ವ್ಯರ್ಥ ಕಳೆದೀವಿ, ಯೌವನಾವಸ್ಥೆ ವ್ಯರ್ಥ ಕಳೆದೀವಿ. ಇದು ಮುಪ್ಪಾವಸ್ಥೆ ನಾವು ಹಿಡಿದ್ರು ಕೂಡ ನಿಲ್ಲೋದಿಲ್ಲ, ಹೋಗ್ತಾ ಇದೆ. ಹೋಗುವ ಕೆಲ ಪೂರ್ವದಲ್ಲಿ ನೀನು ಶರೀರ ಬಿಡುವಂಥ ಅವಸಾನ ಕಾಲದಲ್ಲಿ ಇನ್ನು ಕೇವಲ ಮರಣಾವಸ್ಥೆ ಉಳಿದ್ರಪ್ಪ ನೀವು ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ.
ಶಂಕರ್ ಹೇಳ್ತಾ ಇದ್ದಾರೆ ಅವರ ಕುರಿತು, ಭಜ ಗೋವಿಂದಂ, ದೇವರನ್ನು ನೀವು ಭಜಿಸಿರಿ. ಮೂಢಮತೆ, ಮತೆ ಅಂದರೆ ಬುದ್ಧಿ, ಅಜ್ಞಾನಿಗಳೇ, ಎಲ್ಲ ನಿಮ್ಮ ಆಯುಷ್ಯನೇ ಪೂರ್ತಿ ವಿಷಯಕ್ಕಾಗಿ ಹೋಗ್ಬಿಟ್ಟಿದೆ. ಶರೀರ ಎಲ್ಲ ಸಣ್ಣಾಗಿದೆ, ಇಂದ್ರಿಯಗಳೆಲ್ಲ ಸೋತು ಬಿಟ್ಟಿವೆ. ಇನ್ನೂ ನೀವು ಭಗವಂತನ ಕಡೆ ಲಕ್ಷ್ಯ ಕೊಡುವುದಿಲ್ಲ ಅಂದ್ರೆ ಏನಿದು ಅರ್ಥ ಅಂದಾಗ ಸ್ವಲ್ಪ ಕೆಲವು ಜನ ಎತ್ತರಾಗಿ ಅದೇ ವಾಸನೆಯನ್ನಿಟ್ಟು ಅವರು ಒಳ್ಳೆಯ ಜನ್ಮ ಪಡೆದರು ಅಂತ ಶಂಕರ ಭಗವತ್ಪಾದಾಚಾರ್ಯ ಒಂದು ಜೀವನದಲ್ಲಿ ಒಂದು ಗಳಿಗೆ ಬರ್ತಾ ಇದೆ. ಈಗ ನಾವು ವಿಚಾರ ಮಾಡಿದರೆ ಸಿದ್ಧಾರೂಢೊಮ್ಮೆ ಶಾಸ್ತ್ರ ಹೇಳ್ಕತ್ತಿದ್ರು. ಕೈಲಾಸ ಮಂಟಪದಲ್ಲಿ ಅಲ್ಲಿ ಶಾಸ್ತ್ರ ಕೋಲಿ ಇದೆ ಅವ್ರದ್ದೊಂದು. ಆ ಶಾಸ್ತ್ರ ಕೋಲಿಯೊಳಗೆ ಸಿದ್ಧಾರೂಢ ಶಾಸ್ತ್ರ ಹೇಳುವಾಗ ಒಂದು ಕಾಗಿ ಬರ್ತಿತ್ರಿ ದಿನ. ಆ ಕಾಗಿ ಬಂದು ಕೆರೆಯೊಳಗ ಎರಡು ರೆಕ್ಕೆಗಳನ್ನ ತೋಯಿಸ್ಕೊಂಡು ಸ್ನಾನ ಮಾಡಿ ಬಂದು ಸಿದ್ಧಾರೂಢರ ನೇರವಾಗಿ ಎಲ್ಲಿ ಕಾಣ್ತಾರೋ ಅದರ ನಿಟ್ಟ ಒಂದು ಗಿಡದೊಳಗೆ ಟೊಂಗೆದೊಳಗೆ ಬಂದು ಕೂರ್ತಿತ್ತು ಒಂದು ಕಾಗಿ. ಒಂದು ಮಂಗ ಬರ್ತಿತ್ತು ಶಾಸ್ತ್ರ ಹೇಳೋ ಸಮಯಕ್ಕೆ. ಸಿದ್ಧಾರೂಢರ ಮಗಲು ಬಂದು ಕೂರ್ತಿತ್ತು ಒಂದು ಮಂಗ. ಸಿದ್ಧಾರೂಢರು ಅದಕ್ಕೆ ತಿನ್ನಲಿಕ್ಕೆ ಶೇಂಗಾ ಕೊಡ್ತಿದ್ರು. ಶಾಸ್ತ್ರ ಮುಗಿದ ಕೂಡಲೇ ಅದು ಎದ್ದು ಹೋಗ್ತಿತ್ತು. ಅಪ್ಪ ಏನಿದು, ಯಾರೂ ನೋಡಿದ್ದಿಲ್ಲ, ಕಾಗಿ ದಿನಾಲು ಬಂದು ಕೊಡೋದು. ಒಂದ್ ದಿವಸ ಯಾರೋ ಒಬ್ಬರು ನೋಡಿರ್ಬೇಕು, ಸುಮ್ಮನೆ ಬಂದು ಕೂತದಂತ ಇಷ್ಟೇ ಉದಾಸೀನ ವೃತ್ತಿಯಿಂದ ಮಾತಾಡಿದ್ರು. ಅಲ್ಲಿ ಒಂದು ಕಾಗಿ ಬಂದು ಕೂಡ್ತದೆ, ನಿನ್ನ ಮಗ್ಲ ಒಂದು ಸಲಗ ಅಂದ್ರೆ ಯಾವ ಮಂಗ ಬಂದು ಕೂಡ್ತದೆ, ಇದೇನಿದು ಅಂದಾಗ ಹೇಳಿದ್ರು, ನೋಡಪ್ಪ, ಹಿಂದಿನ ಜನದೊಳಗ ಆ ಕಾಗಿ ಏನದಲ್ಲ.